ಅಕ್ಕ ಬಾವ ಏನೊಂದು ಫೋನ್ ಮಾಡಿಲ್ಲ ಬಂದ್ಬಿಟ್ಟಿದ್ದೀರಿ?
ಹಬ್ಬಕ್ಕೆ ಬಂದಿದ್ದ ಕಣ್ಮಗ.
ಹ್ಞೂ ಎಲ್ಗಕ್ಕ? ಏ ಅವಳು ಸುಮ್ಮನಂಗೆ ಅಂತಾಳಕ ಸುಮ್ಕಿದಿ ಬಾವ, ಇಲ್ಲಿಗೆ ಬಂದಕ್ಕನ ನಮ್ಮ ಅಕ್ಕ ಸುಳ್ಳು ಹೇಳದ.
ಅಯ್ಯೋ ಸುಮ್ಮನಂಗೆ ಅಂದೆ ಕಣ್ಮಗ, ಇಲ್ಲಿಗೆ ಬಂದು.
ಏನಕ್ಕ ಏನು ಸಮಾಚಾರ? ಮುಂದಾಗಾರು ಮಾಡಿದರೆ ಮಟನ್ ಗಿಟನ್ ಏನೋ ತರನಲ್ಲ.
ಏನು ಬೇಡ ಸುಮ್ಕಿರಪ್ಪ, ಏನು ಬೇಡಕನ, ಅಷ್ಟೇ ಹೇಳ್ತಿಲ್ಲ ಅಷ್ಟೇ ಸಾಕು.
ಅದೇ ಕಂಗಂದಿಯಕ್ಕ, ನಿನಗೆ ಮಾಡ್ದೆ ನೀನು ಯಾರು ಮಾಡನೆ? ನನ್ನ ಕಷ್ಟದಲ್ಲಿದ್ದಾಗ ಪಾಪ ನೀನು ಅಷ್ಟು ಸಹಾಯ ಮಾಡಿದಿರಿ ಬಾವ್ ನೀನುವೇ. ನಾನು ಸಹಾಯ ಗಂಟ್ಲು ಮರೆಕಿಲ್ಲಕ್ಕ. ನಿಜಕ್ಕೂ ನಾನೇ ಎಷ್ಟೋ ಕೇಳಿ ಬಯಸ್ತಿದ್ದೆ ಕನಕ ನಿಮಗೆ. ನಾನು ಇರೋದು ಒಪ್ಕೋತೀನಿ, ಇಲ್ದೋದು ಮಾತಾಡೋಕ್ಕಿಲ್ಲ ನಾನು. ಇವರು ನೀವು ನನ್ನ ನಿಜಕ್ಕೂ ಅತ್ತೆ ಹೆಂಗೆ ನೀವು ಅಂದ್ಕೊಂಡು ನಾನು ಭಾಳ ಇದು ಮಾಡ್ತಿದ್ದೆ. ನನಗೆ ನಿಮ್ಮ ಗುಣ ನಾನು ಇದ್ದಾಗ ಗೊತ್ತಾಯಿತು. ಅವ್ರು ಬೇಡ ಅಂತ ಓಡಿಸಿದ್ರು ನೀವು ಅಷ್ಟು ಚೆನ್ನಾಗಿ ನೋಡ್ಕೊಂಡ್ರಲ್ಲ ಬಾವು ನೀನುವೇ. ನನಗೆ ಆಗ ಮನ್ಸು ಭಾಳ ನೋವಾಯ್ತು ಕನಕ. ಇಂಥವ್ರು ನಾನು ಯಾವಾಗ ಮಾತಾಡ್ತೀನಲ್ಲ ನಾನು ಅಂದ್ಬಿಟ್ಟು ಭಾಳ ಬೇಜಾರಾಯ್ತು ನನಗೆ. ಅಯ್ಯೋ ಇರಲಿ ಬಿಡಿ ಬಾವ, ಏನು ಒಂದೇ ಸಮ ಇದ್ದದ ಅವಕ್ಕೆಲ್ಲ ತಲೆಗೆಡ್ಸ್ಕೊಬೇಡ್ದು. ನೋಡಿ ಬಾವ, ನೀವು ಏನಾರು ಅಂದ್ಕೊಳ್ಳಿ, ಇರಾಗಂಡು ಚೆನ್ನಾಗಿರ್ಬೇಕು ಬಾವ. ಸತ್ತಾಗ ಯಾರು ಒತ್ಕೊ ಹೋಯ್ಕಿಲ್ಲ. ನಮ್ಮದು ಅದೇ, ನನ್ನ ಹೆಂಡ್ತಿಯಲ್ಲಿ ನಾನಲ್ಲಿ ನಿಮ್ಮ ಕೆಂಪಕ್ಕ ಅವಳು ಅಷ್ಟೇ, ಅವಳು ನನ್ನಷ್ಟು ಮಾತಾಡೋಕ್ಕಿಲ್ಲ. ನನ್ನ ಈಗ ನಾನು ಎಷ್ಟೋ ಸತಿ ಬೋದಿನಿ, ಅವನ ಕೈಲಿ ಯಾಕೆ ಬೈಸ್ಕೊಂಡಿಯೇ, ಬೊಯ್ಯಿ ತಿರ್ಕೊಂಡೆಯೇ, ನೀನು ಯಾಕೆ ಬೈಸ್ಕೊಂಡಿ ಅಂತ ಅಷ್ಟು ಮಾತಾಡಿದ್ರು ಅವಳು. ಒಂದು ದಿಸ್ಲುವೆ ಅವಳು ಮಾತಾಡ್ದವಳಲ್ಲ. ಏನೋ ವಿಪರೀತ ಆದಾಗ ಮಾತ್ರ ಒಂದೊಂದು ಎರಡೋ ಮಾತು ಮಾತಾಡೋಳೆ ಹೊರ್ತು, ಅಯ್ಯೋ ಬಿಡ್ರಿ ವಯಸ್ಸಾದವ್ರು ಏನಾರು ಮಾತಾಡ್ಕೊಳ್ಳಿ, ಅದಕ್ಕೆಲ್ಲ ತಲೆಗೆಡ್ಸ್ಕೊಬಿಡ್ದು ಅಂದ್ಬಿಟ್ಟು ನನಗೆ ಹೇಳ್ತಾಳೆ ಅವಳು. ಹಂಗೆ ಇನ್ನು ಏನು ಮಾಡಿರಿ? ಏ ಅಲ್ಲಕನ್ ಬಾಬಾ, ಅಕ್ಕನ ಬಗ್ಗೆ ನನಗೆ ಹೇಳ್ಬೇಕಾ ನೀವು? ಪಾಪ ಅಕ್ಕ ಅಕ್ಕಾಗಿರೋದಕ್ಕೆ ಬರಟ ಮಾಡೋದೆ, ನೀವು ಬೇರೆಯಾಗಿರೋ ಒಂದು ದಿವಸ ಇರೋಕ್ಕಾಯ್ತಿದ್ದಿಲ್ಲ ಅಂತ ಹೇಳಿ ಸುಮ್ಮನೆ ಹೇಳೋದಲ್ಲ ಪಾಪ ಅಕ್ಕನ. ಸುಮ್ಮನೆ ಅನ್ನ ಮೊಬೈಲ್ ಏನೇನೋ ಮಾತಾಡೋದಲ್ಲ. ಏನು ಸಮಾಚಾರ ಬಾಬಾ?
ಬಂದಿದ್ರು ಕಣ್ಮಗ, ಅತ್ತೆನುವೆ ಎಸದಿನುವೆ ಬಂದಿದ್ಲಂತಾರೆ.
ಹ್ಞೂ ಬಂದಿದ್ಲು, ಆಲೇ ಬಂದು ಮೂರ್ನಾಲ್ಕು ದಿವಸ ಆಗಿತ್ತು. ನಾನು ಮನೆ ಒಳಕ್ಕೂ ಕೂಡ್ನಿಲ್ಲ, ಬಂದು ದಿವಸಕ್ಕೂ ಆಪತ್ತು ಹೊಡೆದೇ ಬಿಟ್ಟೆ. ಆಮೇಲೆ ನನಗೆ ಹೊಟ್ಟೋರಿತು, ಯಾಕೆ ಹೊಡಿಬೇಕು, ಹೊಡ್ಯಕ್ಕೆ ನಾವು ಯಾರು ಅಂದ್ಬಿಟ್ಟು ನಾನು ಬೀಗ ಹಾಕೊಂಡು ಗೇಟ್ ಬೀಗ ಮನೆ ಬೀಗ ಹಾಕೊಂಡು ಹೋಯ್ತಿದ್ದೆ. ಹಂಗುವೆ ನೆನೆ ದಿವಸ ಈ ಜ ಫೋನ್ ಮಾಡಿದ್ಲು. ನಾನು ಸುಮ್ಮನೆ ಎಲ್ಲೋ ಹೋಯ್ತವೆ, ನಾನು ಇನ್ನು ಮೂರ್ನಾಲ್ಕು ದಿವಸ ಬರೋಕಿಲ್ಲ ಅಂದೆ, ಹೋಲಿ ಅಂದ್ಬಿಟ್ಟು ಬಂದು ಹೊಂಟೋಗಳಲ್ಲ. ಹ್ಞೂ ಬಂದವಳೆ, ಅಲ್ಲಿಗೆ ಬಂದಿದ್ಲು ಕಣ್ ಬಾಬಾ ನಮ್ಮ ಮನೆಗೆ. ಬಂದ್ಬಿಟ್ಟು ಏನು ಹತ್ಕೊಂಡು ಕರ್ಕೊಂಡು ಹಿಂಗೆಲ್ಲ ಇದು ಮಾಡ್ತಾವನೆ, ಮನೆಗೆ ಸೇರಿಸ್ತಾಯಿಲ್ಲ ಹಂಗೆ ಹಿಂಗೆ ಅನ್ಕೊ ಬಂದ್ಲು. ಬೋದೋ ನಾವೇ, ನೀನು ಸರಿಯಾಗಿದ್ದರೆ ಯಾಕೆ ದುಡ್ಡಿದ್ದಾಗ ಒಂಥರ ಇಲ್ಲದಾಗ ಒಂಥರ ನಾಟಕ ಆಡ್ಬಿಟ್ಟು ಇವತ್ತು ಬಂದಿದೆಯಲ್ಲ. ಅವರೇನು ಕುಡ್ಕೊಂಡು ಇಸ್ಪಿಟ್ ಆಡ್ಕೊಂಡು ಅನ್ನಂಗೇನು ಚಂಗ್ಲು ಬಿದ್ದೋಗಿತ್ತಿಲ್ಲ. ಅವ್ರೂ ಸಂಪಾದನೆ ಮಾಡಬೇಕು, ಅಚ್ಚುಕಟ್ಟಾಗಿ ತಗೋಬೇಕು ಅಂದ್ಬಿಟ್ಟೆ ಮಾಡಿದ್ದು ಭಾವನುವೇ ಅಂದ್ಬಿಟ್ಟು ನಾನು ಚುಕಾಯಿ ಸೈಡ್ ಮಾತನ್ನು ಆಡಿದೆ. ಏನು ಮಾಡ್ರು ಮಾತಾಡೋಕೆ ಬಿಡ್ನಿಲ್ಲ ನಿಮ್ಮಕ್ಕ. ಬೇಡ ಬೇಡ ಮಾತಾಡಬೇಡ ಸುಮ್ಕಿರು ಸುಮ್ಕಿರಿ ಅಂದ್ಬಿಟ್ಟು ಇರ್ಸ್ಬಿಟ್ಲು. ಏನು ಮಾಡಿಯೇ ಅದಕ್ಕೆ ನಿಮ್ಮನ್ನ ಕೇಳ್ಕೊಂಡು ಹೋಗೋದ ಅನ್ಕೊ ಬಂದೆ ಕಣ್ ಬಾಬಾ. ನೋಡಿ ಬಾಬಾ, ನಿಮ್ದು ಅಮ್ಮಯ್ಯ ಅಂತೀನಿ, ಏನೋ ದುಡುಕ್ಬೇಡ್ದಾಗಿತ್ತು ದುಡುಕ್ಬಿಟ್ಲು, ಮಾತಾಡ್ಬೇಡ್ದಾಗಿತ್ತು ಮಾತಾಡ್ಬಿಟ್ಲು. ಈಗ ಅದನ್ನೇ ಕಟ್ಕೊಂಡು ಕೂತ್ಕೊಂಡು ಸಾಧಿಸ್ಕೊಂಡು ಹೋದರೆ ಅದು ಸರಿ ಬರೋಕಿಲ್ಲ ಬಾಬಾ. ಅದಕ್ಕೆ ದಯವಿಟ್ಟು ಇದೊಂದು ಸತಿಗೆ ನೀವು ಅವಕಾಶ ಮಾಡಿಕೊಡಿ ಬಾಬಾ. ಅವಳು ಬಂದು ಇರಲಿ, ಬಾಟ ಮಾಡ್ಕೊಂಡು ಹೋಗ್ಲಿ ಬಿಡಿ ಬಾಬಾ. ಬಾಬಾ ನೋಡಿ, ನಿಮ್ಮ ನಮ್ಮ ಗೌರವ ಅದೇ ನೋಡಿ, ನಮ್ಮ ತಂದೆ ಸಮಾನ ಅನ್ಕೋತೀನಿ ನಿಮ್ಮನ್ನ, ಅಕ್ಕನೂ ಅಷ್ಟೇ ನನ್ನ ತಾಯಿ ಸಮಾನ ಅನ್ಕೋತೀನಿ. ಅವಳು ಸಾವಾಸವೇ ಬೇಡ ಬೇಡಿ ಬೇಡಿ. ಇಷ್ಟೆಲ್ಲ ಆದಮೇಲೆ ನನಗೆ ನಿಜ ಮನಸ್ಸು ಹೊಡೆದೋಯ್ತು. ಯಾವಾಗ ಅವಳು ಅವ್ರ ಅವ್ವನ ಮಾತು ಕಟ್ಕೊಂಡು ನನಗೆ ಕೈಲಿ ಬಾಯ್ಲಿ ಅಂತ ಮಾತಾಡಿ ಕಳಿಸಿದ್ಲೋ, ಈಚೆ ನಿಲ್ಸ್ಬಿಟ್ಟು ಕಳಿಸಿದ್ಲೋ ನನಗೆ ಉಗ್ದಿ, ಅವತ್ತಿಗೆ ಬೇಜಾರಾಯಿತು. ಹೇಳ್ತೀರಿ ಅಯ್ಯೋ ಅಷ್ಟೆಲ್ಲ ಆದರೂ ನಿಮ್ಮ ಮನೇಲಿ ಇದ್ನಾರ ಪಾಪ ನೀವು ಒಂಚೂರು ಕೆಲಸ ಮಾಡಿಸ್ತಿದ್ದಿಲ್ಲ, ನಾನು ಕುತ್ಕೊಂಡು ತಿನ್ಬೇಕಲ್ಲ ಅಂತ ನನಗೆ ಒಂಥರ ಬೇಜಾರಾಗೋದು. ಅಯ್ಯೋ ಬಿಡು, ನಂದು ತಪ್ಪದೆ ನಾನು ವಿಚಾರಿಸ್ತಾನೆ, ಮನೆ ಮನೆ ತಗೊಂಡಿದ್ದಕ್ಕೆ ಇಷ್ಟ ಆಗಿದ್ದು ನಂದು ತಪ್ಪದೆ ಅಂದ್ಬಿಟ್ಟು ನಾನು ಹೋದರೆ ನಾನು ಕೆಲಸ ಮಾಡ್ಕೊಬಂದು ಕೊಡ್ತೀನಿ ದುಡ್ಡ ಅಂತ ನಾನು ಅಷ್ಟು ಹೇಳಿದ್ರು ನೀನು ಕೊಡೋದು ಬೇಡ ನೀನು ಇರೋದು ಬೇಡ ಅಂದ್ಕೊಂಡು ಉಗ್ದು ಉಪ್ಪಾಕಿ ಓಡಿಸಿದ್ಮೇಲೆ ಇನ್ನು ಯಾವ ಮಕ ಹೊತ್ಕೊಂಡು ನಾನು ಅವಳನ್ನ ಎಡ್ತಿ ಅಂದ್ಬಿಟ್ಟು ಮನೆ ಕರ್ಕೊಬಂದು ಇರ್ಸ್ಕೋಬೇಕು? ಹಾಂ, ಯಾಕೆ ಬಾವ? ಈಗ ಗಂಡ ಹೆಂಡ್ತಿ ಮಧ್ಯದಲ್ಲಿ ಸಾವಿರ ಬರ್ತದೆ, ಒಂದು ಕಷ್ಟ ಬರ್ಬೋದು, ಒಂದು ಸುಖ ಬರ್ಬೋದು, ಅನುಸರಿಸ್ಕೊಂಡು ಬಾಳ್ಮೆ ಮಾರ್ಕ್ ಮಾಡ್ಕೊಂಡು ಹೋಗ್ಬೇಕು ಹೊರ್ತು ದುಡ್ಡಿದ್ದಾಗ ಒಂಥರ ಇಲ್ಲದಾಗ ಒಂಥರ ಆಡಿದಾಗ ಜೀವನಕ್ಕೆ ಹೆಂಗೆ ಅನ್ಸೋದು ಅರ್ಥವೇ ಇಲ್ಲಪ್ಪ. ಸಂಸಾರ ಮದುವೆ ಅನ್ನೋದಕ್ಕೆ ಅರ್ಥವೇ ಇಲ್ಲ ಕಣ್ಬಾವ. ಹೇಳ್ತೀರಿ ನೀವು ಈಗ ಕೆಂಪು ಹಾಕೊಂಡು ನೀವು ಎಷ್ಟು ಹೊಟ್ಟೆ ಉರ್ಸಿದ್ದೀರಿ ಅಕ್ಕ, ಹಂಗೆ ಹೋಗಿತ್ತಾ ಹಂಗೆ ಹೋಗಿದ್ದು ಬಾವ ಹೇಳ್ತೀರಲ್ಲ ತಿರ್ಗವ. ಯಾವುದೇ ಕಾರಣಕ್ಕೂ ಬೇಡ ಕಣ್ ಸುಮ್ಕಿರಿ ಬಾವ, ಅವಳ ಪಾಡಿಗೆ ಅವಳು ಇರಲಿ, ನನ್ನ ಪಾಡಿಗೆ ನಾನು ಇರ್ತೀನಿ ಕಣ್ಬಾವ. ಯಾವುದೇ ಕಾರಣಕ್ಕೂ ನಾನು ಮಾತ್ರ ಒಪ್ಕೊಳಕ್ಕಿಲ್ಲ. ಅವಳು ನಮ್ಮ ಮನೆ ಒಳಗೆ ಕಾಲು ಹಾಕೋದು ಒಂದು ಚೂರು ಇಷ್ಟ ಇಲ್ಲ. ನಾನು ಇಷ್ಟು ದಿವಸ ಬಿಟ್ಟು ಹೋಗಿರ್ತಿದ್ದೆ ಅವಳನ್ನ. ನಾನು ಅಯ್ಯೋ ಓಲಿ ಓಲಿ ಅಂದ್ಕೊಂಡು ನಾನು ಸಹಿಸ್ಕೊಂಡು ಏನು ಬಾವ ಏನು ಕಮ್ಮಿ ಆಗಿತ್ತು, ಉಗುರು ಕಣ್ಣು ಮಣ್ಣಾಗ್ದಂಗೆ ನೋಡ್ಕೊಂಡಿದ್ದೆ ನಾನು. ಏನಾರು ಕಮ್ಮಿ ಆಗಿತ್ತು ಅವಳಿಗೆ? ತಿನ್ನೋ ಕಮ್ಮಿ ಆಗಿತ್ತು, ಉಣ್ಣಕ್ಕೆ ಕಮ್ಮಿ ಆಗಿತ್ತು, ಇಲ್ಲ ಚಿನ್ನ ಒಡವೆ ಕಮ್ಮಿ ಆಗಿತ್ತು? ಯಾವುದೋ ಮದುವೆಗೆ ಹೋಗ್ಬಿಟ್ಟು ಬಂದ್ಲು, ಅಯ್ಯೋ ರಿಯಲಿ ಲಾಂಗ್ ಸರ ಹಾಕೊಂಡಿದ್ರು ಕಣ್ರಿ, ಚೆನ್ನಾಗಿತ್ತು ಚೆನ್ನಾಗಿತ್ತು, ಅವ್ರು ಎಂಬತ್ತು ಗ್ರಾಮ್ ಅಂತೆ ಅಂತ ಅಂದ್ಲು. ಥೂ, ನಾನು ಇರ್ತಿ ಇಷ್ಟು ಆಸೆ ಮಾಡೋಳಲ್ಲ, ಅವ್ರನ್ನ ನೋಡಿ ಇವಳು ಆಸೆ ಮಾಡ್ತಾಳಲ್ಲ, ತಡೀರಿ ಮಾಡ್ಸೇ ಕೊಡೋದ ಅವ್ನು ಬಿಟ್ಟು ಮಾಡಿಸ್ಕೊಬಂದು ಕೊಟ್ಟೆ ನಾನು. ಯಾಕೆ ನಾನು ಇರ್ತಿ ಹಾಕೊಂಡು ಸೋಕಿ ಮಾಡಲಿ ಚೆನ್ನಾಗಿರಲಿ ಅನ್ನೋ ಆಸೆಗೆ ತಾನೆ ನಾನು ಮಾತಾಡ್ತಿದ್ದೆ, ಬೈತಿದ್ದೆ, ಆಡ್ತಿದ್ದೆ, ಅಷ್ಟೇ ಪ್ರೀತಿನೂ ಮಾಡ್ತಿದ್ದೆ ತಾನೆ. ಹಂಗೆ ಅಷ್ಟು ಆಸೆ ಮಾಡೋನ್ಗೆ ನಮಗೆ ಕೈಲಿಗೆ ತುಂಡಾಗೋಯ್ತು, ಕಾಸು ಕರಿಮಣಿಲ್ಲ ಅಂದ್ಬಿಟ್ಟು ಇವರು ನಮ್ಮನ್ನೇ ಲೆಕ್ಕಕ್ಕಿಲ್ದಾಗ ತಕೊಂಡ್ಮೇಲೆ ಇನ್ನು ಅವಳನ್ನ ಹತ್ರಕ್ಕೆ ಸೇರ್ಸ್ಕೋಬೇಕಾ ಬಾಬಾ ಹೇಳ್ತೀರಲ್ಲ ನೀವು? ಯಾವುದೇ ಕಾರಣಕ್ಕೂ ನನಗೆ ಇಷ್ಟ ಇಲ್ಲ ಕಣ್ಬಾವ. ಅವಳು ಕೊಟ್ಟು ಇಷ್ಟ ಇಲ್ಲ ನನಗೆ, ನಿಜಕ್ಕೂ ಅವಳು ಕೊಟ್ಟು ಬಾಳಾಟ ಮಾಡೋಕೆ ನನಗೆ ಇಷ್ಟ ಇಲ್ಲ. ಅವಳು ಕಲ್ತಿರೋ ಬುದ್ಧಿ ಬಿಡೋಕ್ಕಿಲ್ಲ, ಸುಮ್ಕಿರಿ ನೀವು, ತಲೆಗೆಡ್ಸ್ಕೊಬಿಡಿ ಪಾಪ. ನೀವು ನಾವು ಚೆನ್ನಾಗಿರೋದ ಕಣ್ಬಾವ. ನಾನು ಸಾಯ ಗಂಟು ಬೇ ನಿಮ್ಮ ಮನೆ ಋಣವ, ನಮ್ಮ ಅಕ್ಕನ ಋಣವ ನಾನು ತೀರ್ಸೋಕ್ಕಾಗಿಲ್ಲ. ಅವತ್ತು ನೀವೇ ಬಂದು ನನಗೆ ಕರ್ಕೊಂಡು ಹೋಗಿ ನಾನಿದ್ರೆ ಒಳಗೋ ಬಾವಿಗೂ ಬಿದ್ಬಿಡೋಣ ಕಣ್ಬಾವ. ತೀರ್ಮಾನ ಮಾಡ್ಕೊಬಿಟ್ಟಿದ್ದೆ ಮನ್ಸಲ್ಲಿ ನಾನು, ಇರೋದು ಬೇಡ ಇಷ್ಟೆಲ್ಲ ಆದಮೇಲೆ ಇನ್ಯಾಕೆ ಬದುಕಬೇಕು, ನಾನು ಕಟ್ಕೊಂಡು ಇರ್ತಿಗೆ ಬೇಡ ಆದಮೇಲೆ ಇನ್ಯಾಕೆ ಬೇಕು, ಬದುಕದೆ ಬೇಡ ಅನ್ಕೊಂಡು ತೀರ್ಮಾನ ಮಾಡ್ಕೊಂಡು ಬಸ್ ಸ್ಟ್ಯಾಂಡಲ್ಲಿ ನಿಂತಿದ್ದು. ಎಲ್ಲೂ ಹೋಗೋಣ ಅಂತ ದಿಕ್ಕೆ ತೋರ್ತಿದ್ದಿಲ್ಲ ನನಗೆ, ಯಾವ ಒಳಗೆ ಹೋಗ್ಬಿಡೋಣ ಅನ್ನೋದನ್ನ ಯೋಚನೆ ಮಾಡ್ತಾ ನಿಂತಿದ್ದಾಗ ಪಾಪ ನೀವು ದೇವ್ರು ಬರಂಗೆ ಬಂದು ಇವತ್ತು ದುಡ್ಡು ಬಂದಿರ್ಬೋದು. ಅವತ್ತಿನ ಪರಿಸ್ಥಿತಿ ಹೆಂಗಿತ್ತು ನೀವು ಕರ್ಕೊಂಡು ಹೋದಾಗ, ಪಾಪ ಕರ್ಕೊಂಡು ಹೋಗ್ಬಿಟ್ಟು ನನ್ನ ಇರ್ಸ್ಕೊಂಡು ನನ್ನ ಅಷ್ಟು ಅಚ್ಚುಕಟ್ಟಾಗಿ ನೋಡ್ಕೊಂಡ್ರಿ. ಆ ಋಣವ ನಾನು ಸಾಯ ಗಂಟ್ಲು ಮರೆಯಕ್ಕಿಲ್ಲ. ಹಂಗೆ ಅಂದ್ಕೊಂಡು ಅವಳನ್ನ ನಮ್ಮ ಮಟ್ಟಿ ಒಳಗೆ ಸೇರ್ಸೋಕ್ಕೂ ಇಲ್ಲ ಬಾಬಾ. ದಯವಿಟ್ಟು ನೀವು ನಾವು ನೀವು ಚೆನ್ನಾಗಿರೋದೆ, ಅವಳ ಸಹವಾಸ ನನಗೆ ಬೇಡ ಕಣ್ಬಾವ.
ಅಲ್ಲ ಕಣ್ ಜಯಣ್ಣ, ನೀನು ಹಿಂಗಂದ್ರೆ ಸರಿಯಾದಪ್ಪ ಹೇಳ್ತೀಯಲ್ಲ ನೀನು. ಅಲ್ಲ ದಡ್ಡಂಗೆ ನೀನು ಅವಳ ತಿಳುವಳಿಕೆ ಇಲ್ವ ಮಗ? ಅವಳಿಗೇನೋ ತಿಳುವಳಿಕೆ ಇಲ್ದಂಗೆ ನಾಲ್ಕು ಮಾತು ಅಂದ್ಬಿಟ್ಲು. ಇವತ್ತು ಅವಳಿಗೆ ಅರ್ಥ ಆಗದೆ ಮಗ. ಅವಳುವೆ ಏನು ಹೊಸಿಬೋದ್ಲ ನಮ್ಮ ಅತ್ತೆಗೆ, ನಿನ್ನ ಮಾತು ಕಟ್ಕೊಂಡು ನಾನು ಸಂಸಾರ ನಾನು ಹಾಳು ಮಾಡ್ಕೊಂಡೆ ಹಂಗೆ ಹಿಂಗೆ ಅಂದ್ಬಿಟ್ಟು ಹೊಸಿ ಬೈನಿಲ್ಲ ಮಗ. ನೋಡ್ ಮಗ, ಎಂಥವ್ರುವೆ ತಪ್ಪು ಮಾಡ್ತಾರೆ. ಅದಕ್ಕೆ ಒಂದಲ್ಲ ಒಂದು ಅವಕಾಶ ಮಾಡಿಕೊಟ್ಟು ನೋಡಬೇಕು. ಇದೊಂದು ಸತಿ ನಮಗೋಸ್ಕರ ಕಣ್ ಮಗ. ಇನ್ನೊಂದು ಸತಿಗೆ ಬೇಕಾದ್ರೆ ಅವಳಿಗೆ ಏನಾರು ಹಂಗೆ ಆಡಿದ್ರೆ ಅವಳು ಬೇಕಾದ್ರೆ ನೀನು ಡೈವರ್ಸೇ ಕೊಟ್ಬಿಡು, ನಾವು ಬೇಡ ಅಂತ ಕೇಳಕ್ಕಿಲ್ಲ. ಇದೊಂದು ಸತಿ ನಮಗೋಸ್ಕರ ನೀನು ನೀವು ನೀನು ನೀನು ಒಪ್ಕೊಳ್ಳೇಬೇಕು ಕಣ್ಮಗ. ಹಿಂದಮ್ಮಯ್ಯ ಕಣ್ಣೀರಕ್ಕ ಬಂದ್ಬಿಟ್ಲು, ಹೊಟ್ಟೆ ಹುರಿದ್ಬಿಡ್ತು. ನಾವೇ ಅಷ್ಟು ಮಾಡೋರ್ನ ನಮ್ಮನ್ನೇ ನಿಷ್ಠುರ ಮಾಡ್ಕೊಂಡ್ಲು ಅವಳು. ನಾವು ಇವತ್ತು ನೋಡು, ಅವತ್ತು ನಮ್ಮನ್ನ ಕಡೆಗಂಡ್ಲು, ಇವತ್ತು ನಾವು ಕಡೆಗಣ್ಬೇಕು ಅನ್ನೋದು ನಮ್ಮಲ್ಲಿ ಇಲ್ಲ ಮಗ, ಆಯಿತಾ?
ಆಯಿತು, ಏನೋ ಒಂದು ಅವಕಾಶ ಕೊಡು ನೀನು. ಇದೊಂದು ಸತಿ ನಾವು ಬಂದೀವಿ ನೋಡಪ್ಪ, ನೀನು ಕೇಳ್ಕತ್ತೀವಿ. ಏನಾದರೂ ಮುಂದೆ ನಾವು ಜವಾಬ್ದಾರಿ ಮಗ. ಏನಾರೇ ಅವಳು ಹಂಗೆ ಆಡಿದ್ರೆ ಅವಳನ್ನ ಬಿಟ್ಟೇ ಬಿಡು. ಅವಳು ಭಾಳ ನೊಂದಿ ಬೆಂದಿ ಕೆಲಸ ಸೇರ್ಕೊಂಡು ಅಲ್ಲಿ ಕೆಲಸ ಮಾಡೋಕ್ಕಾಗ್ದಾನೆ ವನವಾಸ ಹೊತ್ಕೊಂಡು ಎಲ್ಲ ನೋಡಿ ಅವಳು ಹಿಂಸೆ ತಕೊಂಡೆ ಈಗ ಸುಮ್ಮನೆ ತಪ್ಪಾಗಳೆ ಮಗ. ಇನ್ನು ಅವಳು ಯಾರ ಸುದ್ದಿಗೂ ಹೋಯ್ಕಿಲ್ಲ, ರಾಧೆಗೂ ಹೋಯ್ಕಿಲ್ಲ, ನಿನ್ನ ಸುದ್ದಿಗಳು ಬರೋಕಿಲ್ಲಪ್ಪ. ಏನೋ ಮಾಡ್ಕೊಂಡು ಮೊದ್ಲು ಹಂಗಿದ್ಲು ಹಂಗೆ ಇತ್ಕೊಂಡು ಹೋಲಿ, ನಾವು ಬುದ್ಧಿ ಹೇಳಿ ಕಳಿಸ್ತೀವಿ ಇನ್ನೊಂದ್ಸತಿ. ಹಿಂಗೆಲ್ಲ ನೀನು ಅವ್ರ ಮಾತು ಕಟ್ಕೊಂಡು ನೀನು ಹಿಂಗೆಲ್ಲ ಆಡಂಗಿಲ್ಲ ಅಂತ ಎಲ್ಲ ಹೇಳ್ತೀನಿ. ಏನಪ್ಪ ನಮ್ಮ ಅತ್ತೆನೇ ಕಣಪ್ಪ ಅವಳನ್ನ ಹೆಚ್ಚಿಸಿರೋದು, ಅತ್ತೆನೇ ಹೆಚ್ಚಿಸಿರೋದು. ಮಗಳು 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 ಅಂದ್ಕೊಂಡು ಇವತ್ತು ಈ ಪರಿಸ್ಥಿತಿ ಆಗಿರೋದು ಬಿಡು. ಏನೋ ಅವ್ರು ಎತ್ತೋರು ಏನೇನೋ ನಮ್ಮ ಮಕ್ಕಳು ಚೆನ್ನಾಗಿರ್ಲಿ ಅಂತ ಆಸೆ ಮಾಡೋದು ಏನು ತಪ್ಪಿಲ್ಲ ಮಗ. ಆಯಿತು, ಇವತ್ತು ಅರ್ತ್ಕೊಂಡಳ ಅವಳೆ. ಅಯ್ಯೋ ಅವಳೇ ಬೇಜಾರು ಮಾಡ್ಕೊತಿದ್ಲು, ನನ್ನ ಗಂಡನ ನಾನು ಕಳಿಸ್ಬಿಟ್ಟು ಅದಕ್ಕೆ ಹಂಗೆ ಹಿಂಗೆ ಅಂತ ಅಳ್ಳಕ್ಕೆ ಬತ್ತಿದ್ಲು, ಅಳ್ತಿದ್ಲು. ಅದಕ್ಕೆ ನಾನು ಸುಮ್ಮನಿರೋ ಆಯಿತು, ನಾವು ಹೋಗಿ ಮಾತಾಡ್ಕೊ ಬರ್ತೀವಿ ಅಂದ್ಬಿಟ್ಟು ಬಂದೀವಿ ಮಗ. ನಿಂದ ಅಮ್ಮ ಕಣಪ್ಪ ನೀನು, ಇದೊಂದು ಸತಿಗೆ ಒಪ್ಕೋ ಜಯಣ್ಣ, ಇದೊಂದು ಸತಿಗೆ ಒಪ್ಕೋ ಸಾಕು ನೀನು.
ಅಲ್ಲ ಕನಕ, ಹೇಳ್ತೀನಿ ಇಷ್ಟೆಲ್ಲ ಆದ್ಮೇಲೆ ಹೆಂಗಕ್ಕ ಅವಳನ್ನ ಮನೆಯೊಳಗೆ ಕರ್ಕೊಂಡ್ಬಂದು ಇರ್ಸ್ಕೊಳ್ಳೋನೆ ಅಂದರೆ ಏನಕ್ಕ ಅರ್ಥ? ದುಡ್ಡಿದ್ದಾಗ ಬೇಕು, ದುಡ್ಡಿಲ್ಲದಾಗ ಬೇಡ ಅಂತ ಇದ್ಮೇಲೆ ಸಂಸಾರ ಸ್ಕೂಲ್ ಬಾಕ ಏನಕ್ಕ ಇದು ಸಂಸಾರ ಬಾಕ ಇದು? ಈಗ ನೀನು ಬಾವ ಎಷ್ಟು ಟಾರ್ಚರ್ ಕೊಡ್ತು ಬಿಟ್ಬಿಟ್ಟು ಹೋಗ್ಬೋದಾಗಿತ್ತಲ್ಲ, ಯಾಕೆ ಹೋಗ್ಲಿಲ್ಲ ನೀನು? ನನ್ನ ಗಂಡ ಬೇಕು, ಕಷ್ಟ ಸುಖ ಗಂಡ ಮನೆ ಅನ್ಭವಿಸ್ಬೇಕು ಅನ್ಕೊಂಡಿರ್ ನೀವಕ್ಕ ಹೇಳ್ತೀಯಲ್ಲ ನೀನು. ಅವಳು ಇರ್ಬೇಕಾಗಿತ್ತು ಕನಕ ಹಂಗೆ.
ಜಯಣ್ಣ ಎಷ್ಟು ಮಾತಾಡಿದ್ರು ಅಷ್ಟೇ. ಸರಿಯಪ್ಪ, ಸುಮ್ಕಿರು ಆಯಿತು. ಅವಳೇ ದೊಡ್ಡ ಮನ್ಸೆ ಅಲ್ಲಿ ಮಾತಾಡಿ ಮಾತಾಡೋಳೆ, ಮನೆಯಿಂದ ಓಡಿಸೋಳೆ ಅಂತ ಅಲ್ವಪ್ಪ, ಅವಳೇ ದೊಡ್ಡ ಮನ್ಸೆ ಅಲ್ಲಿ. ನಿನಗೂ ಅವಳಿಗೂ ವ್ಯತ್ಯಾಸ ಇರಕ್ಕಿಲ್ಲ. ಇದು ಒಂದು ಸತಿ ನೀನು ಅವಕಾಶ ಮಾಡಿಕೊಡು ಮಗ. ಸೇರ್ಕೊಳ್ಳಿ ಬಂದು ತಿರ್ಗಾ ಅದೇ ರಾಗಡೆ ತೆಗೆದ್ರೆ ಮುಂದೆ ಏನು ಮಾಡ್ಬೇಕು ನಾವೇ ಹೇಳ್ತೀವಿ. ನೀನು ತಲೆನೇ ಕೆಡ್ಸ್ಕೊಬೇಡ ಮಗ, ಸರಿಯಾ? ಆರಾಮಾಗಿ ಯಾವ್ದಕ್ಕೂ ತಲೆ ಕೆಡ್ಸ್ಕೊಬೇಡ, ನೆಮ್ಮದಿಯಾಗಿರಕ್ಕೆ ಕಲಿ ಮಗ ನೀನು.
ಅದಕ್ಕೆ ಕಣ್ ಬಾಬಾ, ಅಲ್ಲೇ ಅಂದರೆ ಕರ್ಸ್ಬಿಟ್ಟು ಮಾತಾಡಾಗ ನೀವೊಂದು ಅನ್ನೋದು ಅವಳೊಂದು ಅನ್ನೋದು ಅದೇ ದೊಡ್ಡದಾಯ್ತದೆ ಅಂದ್ಬಿಟ್ಟು ಮಾತಾಡ್ಕೊಂಡ್ ಬರೋದ ಕರ್ಕೊಂಡು ಬರೋದ ಬಾಲೆ ಭಾವನ ಅಂದ್ಕೊಂಡು ಬಂದು ನಡ್ರಿ ಬಾಬು ಊರಿಗೆ ಹೋಗೋದ. ನೋಡಿ ಬಾಬಾ ಆಯಿತು, ಅಕ್ಕನು ನೀವು ಹೇಳ್ತಾ ಇದ್ದೀರಲ್ವ ಒಪ್ಕೋತೀನಿ ಇದೊಂದು ಸತಿಗೆ ಮಾತ್ರ. ನಾನು ಅದಕ್ಕೆ ಕಂಡೀಷನ್ಗಳವೆ, ಅವಳು ಮುಂದ್ಗಡೆ ನಾನು ಹೇಳ್ತೀನಿ, ಅವಕ್ಕೂ ಒಪ್ಕೋಬೇಕು ಅವಳು ಅಷ್ಟೇ.
ಸರಿ ಆಯ್ತು, ಅದು ಏನು ನೋಡೋದು ನಡಿಯಪ್ಪ.
ಸರಿ ಕನಕ ಆಯಿತು, ನಿಮಗೆ ಮಾತು ಮರುವದಿ ಕೊಟ್ಟು ನಾನು ಬರೋಕೆ ಒಪ್ಕೋತೀನಿ ಕನಕ.
ಸರಿ ಕಣಪ್ಪ, ಬಾ ಹೋಗದ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.